ಹಲೋ ಅಂಗನವಾಡಿ ಮಕ್ಕಳು, ಹಾಯ್, ಹಲೋ, ನಮಸ್ಕಾರ. ಮುದ್ದು ಕಣ್ಮಣಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಮ್ಮ ವಿಡಿಯೋ ಕಂಟಿನ್ಯೂ ಆಗಿ ಕಟ್ ಮಾಡದೆ ನೋಡಿ. ಹಣ್ಣುಗಳ ವಿಚಾರವಾಗಿ ಹಣ್ಣು ಯಾಕೆ ತಿನ್ನಬೇಕು ಮತ್ತು ಅದು ತೊಳೆದು ಯಾಕೆ ತಿನ್ನಬೇಕು, ಮುಚ್ಚಿ ಯಾಕೆ ಇಡ್ಬೇಕಂತೇಳಿ ಈ ವಿಷಯ ಚರ್ಚೆ ಮಾಡ್ತಾ ಇದ್ದೀನಿ. ತಿನ್ಬೇಕು ಹೇಳ್ರಿ ಮಕ್ಕಳ. ಹಣ್ಣುಗಳು ಯಾರ್ಯಾರು ತಿಂದ್ರಿ? ಹಣ್ಣು ಯಾವ ಅಂದ್ರೆ ಯಾವ ಯಾವ ಸೀಸನ್ದಾಗ ಹಣ್ಣು ಇರ್ತಾವ, ಆ ಸೀಸನ್ದಾಗ ಹಣ್ಣು ತಿನ್ಬೇಕಾ ತಿನ್ಬಾರ್ದು? ಈ ದಾಳಿಂಬ್ರಿ, ಸೇಬು, ಬಾಳೆಹಣ್ಣು, ಈ ಚಿತ್ಲಪದ್ಲ ಹಣ್ಣು ಇವೆಲ್ಲ ತಿಂತೀವ್ಯಾ? ದಾಳಿಂಬ್ರಿ ತಿನ್ನೋದ್ರಿಂದ ಏನಾಗ್ತದ? ನಮ್ಗೆ ರಕ್ತ ಉತ್ಪಾದನೆ ಆಗ್ತದ. ಬಾಳೆಹಣ್ಣು ತಿನ್ನೋದ್ರಿಂದ ಕ್ಯಾಲ್ಸಿಯಂ ಅಂತೇಳಿ ಅದ್ರಾಗ ಇದು ಇರ್ತದ, ಅದು ನಮ್ಗೆ ದೇಹಕ್ಕೆ ಶಕ್ತಿ ಕೊಡ್ತದ. ಅದನ್ನ ಕೊಡ್ತದ, ಕೊಡಲ್ಲ? ಈಗ ನೀವು ಹಣ್ಣು ತಿಂತೀರಲ್ಲ ತಂದಿಟ್ಟಾಗ, ಅವಾಗ ನಿಮ್ಗೆ ಏನು ಅನಿಸ್ತದ ತಿಂದ ಮೇಲೆ? ಹೊಟ್ಟೆ ತುಂಬ್ತದ, ತುಂಬಲ್ಲ? ಈಗ ಬಾಳೆಹಣ್ಣು ತಿಂದ್ರಿ ಅಂತಾನೆ ಇಟ್ಕೋ ಈ ಸದ್ದ, ಹೌದಾ? ಬಾಳೆಹಣ್ಣು ತಿಂದಿರಿಲ್ಲ, ಅದರಿಂದ ಏನು ಅನಿಸ್ತು ನಿಮ್ಗ? ಒಂದು ಬಾಳೆಹಣ್ಣು ತಿಂದಿಂದ ಏನು ಅನಿಸ್ತದ? ನಮ್ಗೆ ಹೊಟ್ಟೆ ತುಂಬ್ತದ, ಎಲುಬುಗಳು ಗಟ್ಟಿ ಆಗ್ತಾವ ಅಂತ ಹೇಳಿದೆ. ಸೇಬಹಣ್ಣು ತಿನ್ನೋದ್ರಿಂದ ನಮ್ಮ ರಕ್ತ ಶುದ್ಧಿ ಆಗ್ತದ, ಉತ್ಪಾದನೆ ಆಗ್ತದ, ಹೌದಿಲ್ಲ? ಈಗ ಹಣ್ಣುಗಳು ಯಾಕೆ ತೊಳ್ಕೊಂತಿರ್ಬೇಕು ಹೇಳ್ರಿ? ಹಣ್ಣುಗಳು ಯಾಕೆ ತೊಳ್ಕೊಂಡ್ ತಿನ್ಬೇಕು? ಹಣ್ಣುಗಳು ಯಾಕೆ ತೊಳ್ಕೊಂಡ್ ತಿನ್ಬೇಕು? ಪರಶುರಾಮ, ನೀ ಹೇಳಪ್ಪ, ಹಣ್ಣು ಯಾಕೆ ತೊಳಿಬೇಕು? ಧೂಳು ಹತ್ತಿರ್ತದ, ಅದಕ್ಕೆ ತೊಳಿಬೇಕು. ಬರ ಸಿರಿಸಲ್ಲ ನೀನಪ್ಪ. ಧೂಳು ಹತ್ತಿರ್ತದ. ಧೂಳ ಎಲ್ಲಿಂದ ಬರ್ತದೆ ಹೇಳ್ರಿ? ಈಗೆಲ್ಲ ಗಾಡಿಗೆ ಹಿಂಗ ಇಟ್ಕೊಂಡ್ ಮಾರ್ತಿರ್ತಾರಲ್ಲ, ಆ ಮಾರೋ ಹೊತ್ನ್ಯಾಗ ಅದು ನಮ್ಗೆ ಕಾಣಿಸಲ್ಲ ಧೂಳ ಎಲ್ಲಿ ಹತ್ತದ ಅಂತೇಳಿ. ನೊಣ ಕುಂತಿರ್ತಾವ ಮತ್ತು ಧೂಳ ಬಡ್ದಿರ್ತಾರ. ಅವು ಹೊಲ್ದಾಗ್ಲಿಂದ ತಂದಿರ್ಬೇಕಾದ್ರೇ ಅವಕ್ಕೆ ಔಷಧಿ ಹೊಡೆದಿರ್ತಾರಲ್ಲ, ಅವೆಲ್ಲ ಹೋಗ್ಬೇಕಂದ್ರ ನಾವು ಮನೆಗೆ ತಂದ ಮೇಲೆ ಅವಕ್ಕನ್ನ ಸ್ವಚ್ಛವಾಗಿ ತೊಳಿಬೇಕು. ಒಂದು ಎರಡು ಮೂರು ಸಲ ತೊಳಿಬೇಕು. ತೊಳೆದು ತಿಂದ್ರಿ, ಹಂಗೆ ತಿಂದ್ರಿ ನೀವು? ನೀವು ಇನ್ನು ಮುಂದೆ ಏನು ಮಾಡ್ಬೇಕಾ? ಯಾವುದೇ ಹಣ್ಣು ತರ್ಲಕ್ ಮನೆಗೆ ತಂದ್ರ ನೀರು ತಗೊಂಡು ಸ್ವಚ್ಛವಾಗಿ ತೊಳ್ಕೊಂಡು ತಿನ್ಬೇಕು. ತಿಂತೀರಿಲ್ಲ?
ತೊಳ್ಕೊಂಡ್ ತಿನ್ನೋದ್ರಿಂದ ಏನಾಗ್ತದ? ನಮಗೆ ಯಾವುದೇ ರೋಗ ಬರೋದಿಲ್ಲ, ಹೌದಾ? ಹಾಂ, ಈಗ ಹಣ್ಣುಗಳು ಮುಚ್ಚಿಡ್ಬೇಕಾ ತೆರೆದಿಡ್ಬೇಕಾ? ಯಾಕೆ ಮುಚ್ಚಿಡ್ಬೇಕು? ಅವು ಯಾವನ ಹುಳ ಬಂದು ಕೂಡ್ಬೋದು, ಧೂಳ ಬಂದು ಬಡ್ದಿರ್ತದ. ಹಿಂಗ ಕೊಯ್ದಿಟ್ಟಿರ್ತೀವಲ್ಲ ಹಣ್ಣು, ಅದಕ್ಕೆ ಧೂಳ ಪೀಳ ಬಡ್ದಿರ್ತದ. ಅದು ಹಂಗೆ ತಿಂದ್ರೆ ಏನಾಗ್ತದ? ನಮ್ಗೆ ಸಂಡಾಸ ಆಗ್ತದ, ವಾಂತಿ ಆಗ್ತದ, ಜ್ವರ ಬರ್ತಾವ, ಹೌದಿಲ್ಲ? ದಿನ ಆಗಲ್ಲ, ಜ್ವರನ ಬರಲ್ಲ, ಹೌದಾ? ಮುಚ್ಚಿಡ್ಬೇಕು. ಕೊಯ್ದಿಟ್ಟ ಹಣ್ಣು ಮುಚ್ಚಬೇಕು. ತೆರೆದಿಟ್ರೆ ಏನಾಗ್ತದ? ಇವೆಲ್ಲ ರೋಗಗಳು ಬರ್ತಾವ. ನೀವು ಇನ್ನು ಮುಂದೆ ಏನು ಮಾಡ್ತೀರಿ?
ನಾವು ಮುಚ್ಚಿಡ್ತೀವ್ರಿ.
ಹಾಂ, ಮುಚ್ಚಿಡಬೇಕು, ಸ್ವಚ್ಛವಾಗಿ ತೊಳಿಬೇಕು. ಏನ ಅದೇ ಥರ ಮಾಡ್ಬೇಕು. ಅಂದ್ರೆ ನಮಗೆ ನೆಗಡಿ, ಕೆಮ್ಮು, ಜ್ವರ ಇವು ಯಾವೂ ಬರಂಗಿಲ್ಲ, ಹೌದಾ? ಈ ಮನ್ಯಾಗ ನಮ್ಗೆ ಆಹಾರ ಇರ್ತದಿಲ್ಲ, ಮನ್ಯಾಗ ಅಡುಗೆ ಮಾಡಿರ್ತೀವಿಲ್ಲ, ಅದನ್ನು ಮುಚ್ಚಿಡ್ಬೇಕು, ಹೌದಾ? ಮುಚ್ಚಿಡ್ತೀರಾ? ಇನ್ನು ಮುಂದೆ ಮುಚ್ಚಿಡ್ತೀರಾ ಎಲ್ಲಾರು? ಮುಚ್ಚಿಡ್ತೀರಾ?